ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ನಿಮಗೆ ಜನವರಿ ತಿಂಗಳಲ್ಲಿ ಬರ ಪರಿಹಾರದ ಹಣ ಮೊದಲನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಅದರಲ್ಲಿ ತುಂಬ ಜನಕ್ಕೆ payment ಇನ್ನೂ ಬಂದಿಲ್ಲ. ಕಾರಣ ಏನಂದರೆ, ಕೆಲವ್ರಿಗೆ IFSC code mismatch ಆಗಿದೆ, ಕೆಲವ್ರಿಗೆ ಅಕೌಂಟ್ ನಂಬರ್ ಮಿಸ್ಮ್ಯಾಚ್ ಆಗಿದೆ, ಕೆಲವ್ರಿಗೆ ಆಧಾರ್ ಸೀಡಿಂಗ್ ಆಗಿಲ್ಲ, ನಿಮ್ಮದು NPCIಗೆ ಮ್ಯಾಪಿಂಗ್ ಆಗಿರಲ್ಲ. ಅದರಿಂದ ತುಂಬ ಜನಗಳಿಗೆ ಅಮೌಂಟು ಬಂದಿಲ್ಲ. ಅವ್ರು ಕೂಡಲೇ ನೀವು ಎಚ್ಚೆತ್ಕೊಂಡು ಇವಾಗ ನೀವು ಅದನ್ನು ಸರಿಪಡಿಸ್ಕೊಳ್ಳಿಲ್ಲ ಅಂದರೆ ನಿಮಗೆ ಎರಡನೇ ಬಾರಿನ ಎರಡನೇ ಕಂತಿನ ಹಣ ಜಮಾ ಆಗೋದು ಅನುಮಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೀಗ ತಾನೇ ಕೇಂದ್ರ ಸರ್ಕಾರದಿಂದ ಸುಮಾರು 3500 ಕೋಟಿಯಷ್ಟು ಹಣ ಬರ ಪರಿಹಾರಕ್ಕೋಸ್ಕರ ರಿಲೀಸ್ ಆಗಿದೆ. ಅದನ್ನು ಎರಡನೇ ಹಂತದ ಪೇಮೆಂಟ್ನ ಮಾಡಲಿಕ್ಕೆ ಸರ್ಕಾರ ಈ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಕಾಲಾವಕಾಶ ಮುಂದೂಡಿದ್ದಾರೆ. ಮುಂದೆ ನೆಕ್ಸ್ಟ್ ತಿಂಗಳಾಗಿರ್ಬೋದು ನಿಮಗೆ ರಿಲೀಸ್ ಆಗುತ್ತೆ. ಆ ಅಮೌಂಟ್ ನಿಮಗೆ ಬರಬೇಕು ಅಂದರೆ ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ಅಲ್ಲಿ ಆಧಾರ್ ಕಾರ್ಡ್ನ ಸೀಡಿಂಗ್ನ ಮಾಡಿಸ್ಕೋಬೇಕಾಗತ್ತೆ. ನಿಮ್ಮದು ಡೆತ್ ಆಗಿದ್ರೆ ಕೆಲವ್ರದ್ದು ಪಹಣಿಗಳು, ಪೋತಿ ಖಾತೆಗಳು ಎಲ್ಲ ಮಾಡಿಸ್ಕೋಬೇಕಾಗತ್ತೆ. ಆಗ ಖಾತೆ ಎಲ್ಲ ಚೇಂಜ್ ಆದ ನಂತರ ಆ ಸರ್ವೆ ನಂಬರ್ಗೆ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇವಾಗ ನೀವು ನಿಮ್ಗೆ ಆಲ್ರೆಡಿ ಹಣ ಬಂದಿದ್ದರೆ, ಇಲ್ಲ ಹಣ ಬಂದಿಲ್ಲ ಅಂದರೆ ಯಾವ ರೀತಿ ನಿಮ್ಮ ವಿಲೇಜ್ ವೈಸು ನಿಮ್ಮ ಡಾಟಾನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ವಿಡಿಯೋ ತುಂಬ ಚಿಕ್ಕದಾಗಿರೋದ್ರಿಂದ ನಿಮಗೆ ಸಂಪೂರ್ಣ ಅರ್ಥ ಆಗಬೇಕು ಅಂದರೆ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ನೋಡಿ ಸ್ನೇಹಿತರೆ. ಮೊದಲಿಗೆ ನೀವು ಗೂಗಲ್ ಕ್ರೋಮ್ ಅಥವಾ ಯಾವುದಾದ್ರು ನಿಮ್ಮದು ಬ್ರೌಸರ್ಗೆ ಬಂದು ಅಲ್ಲಿ ಪರಿಹಾರ payment ಅಂತ ಟೈಪ್ ಮಾಡಿ. ಅಲ್ಲಿ ಫಸ್ಟ್ ಆಪ್ಷನ್ನೇ ಕಾಣುತ್ತೆ ಪರಿಹಾರ payment ಅಂತ. ಅದನ್ನ ಕ್ಲಿಕ್ ಮಾಡಿದ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಅಲ್ಲಿ ನೀವು ಕೆಳಗಡೆ ಬಂದರೆ ಇಲ್ಲಿ ನೋಡ್ಬೋದು ನೀವು ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣ ಸಂದಾಯ ವಿವರಗಳು ಅಂತಿದೆ. ಈ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಈ ಥರ ಆಪ್ಷನ್ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣ ಸಂದಾಯದ ವಿವರಗಳು ಅಂತ. ಅಂದರೆ ಸ್ಟಿಲ್ ಡೇಟ್ ಅಂದರೆ ಇವತ್ತಿನ ಡೇಟಿನ ತನಕ ಅಪ್ಡೇಟ್ ಆಗಿರುತ್ತೆ ಇದು. ಇಲ್ಲಿ ನೀವು ನಿಮ್ಮ ವರ್ಷನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೀವು 23-24 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮದು ಸೆಲೆಕ್ಟ್ the season ಅಂತ ಕೇಳುತ್ತೆ, ನೀವು ಖಾರಿಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಮುಂಗಾರು. ತದನಂತರ ನೀವು ಇಲ್ಲಿ ಸೆಲೆಕ್ಟ್ the ವಿಪತ್ತಿನ ವಿಧ ಅಂತ ಕೇಳುತ್ತೆ, ಇಲ್ಲಿ ಬರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಡಿಸ್ಟ್ರಿಕ್ಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಸ್ನೇಹಿತರೆ, ಇಲ್ಲಿ ನೀವು ಕೆಳಗಡೆ ಬಂದರೆ payment ಫೇಲ್ಡ್ ಕೇಸಸ್, ಪಾವತಿ ವಿಫಲ ಪ್ರಕರಣಗಳು ಮತ್ತು ಪಾವತಿ ಯಶಸ್ವಿನ ಪ್ರಕರಣಗಳು ಅಂತ ಎರಡು ಆಪ್ಷನ್ಗಳು ಓಪನ್ ಆಗುತ್ತೆ ನಿಮಗೆ. ನಿಮಗೆ ಇಲ್ಲಿ ಗಂಟೆ ಏನಾದ್ರು payment ಬಂದಿಲ್ಲ ಅಂದರೆ ನೀವು ಈ ಆಪ್ಷನ್ ಇದೆಯಲ್ಲ, ಇದನ್ನ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಕೆಳಗಡೆ ಬಂತು ಅಂದರೆ ನೀವು ಇಲ್ಲಿ ನೋಡ್ಬೋದು ಅವ್ರ ಹೆಸರು ಸಮೇತವಾಗಿ ಅವ್ರಿಗೆ ಯಾವ್ಯಾವ ರೀಸನ್ಗೋಸ್ಕರ ಹಣ ಬಂದಿಲ್ಲ ಇಲ್ಲಿ ನೋಡ್ಬೋದು. NPCI seeding issues ಇದೆ ಇದು, ಆದರೆ ನಿಮಗೆ payment ಆಗಿಲ್ಲ. ಹಾಗೆಯೇ ಅವ್ರದ್ದು invalid received IFSC code ಅಂದರೆ IFSC code ಇನ್ವ್ಯಾಲಿಡ್ ಆಗಿದೆ, ಅದರಿಂದ ಅವ್ರು ಕೂಡ ಬಂದಿಲ್ಲ. ಸೇಮ್ ಆ್ಯಸ್ it is ಇದೇ ಥರ ರೀಸನ್ಗಳನ್ನ ಅಲ್ಲಿ ತೋರಿಸಿರ್ತಾರೆ ಸ್ನೇಹಿತರೆ. ಅಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಸರ್ವೆ ನಂಬರ್ಗಳು ಮತ್ತು ಯಾವ ಬೆಳೆ ಅದು ಅಲ್ಲಿ ರಾಗಿ ಅಂತ ಮೆನ್ಷನ್ ಮಾಡಿರ್ತಾರೆ. ಮತ್ತು ಅದು ಅಮೌಂಟ್ ಕೂಡ ಇಲ್ಲಿ ಲಾಸ್ಟ್ ಬಾರ್ಡರ್ ಬರುತ್ತೆ, ಇಲ್ಲಿ 2000 ರುಪೀಸ್ ಅಂತ. ಈ ಥರ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ನೀವು ಅಕಸ್ಮಾತ್ ಈ ರೀಸನ್ ನೋಡಿಕೊಂಡು ತಕ್ಕಾಗಿ ನೀವು ಅದನ್ನು ಪರಿಹಾರ ಮಾಡ್ಕೋಬೇಕು. ಈಗ ಬ್ಯಾಂಕು ಸೀಡಿಂಗ್, NPCI seeding ಅಂದರೆ ಇದು ಬ್ಯಾಂಕ್ಗೆ ಹೋಗಬೇಕಾಗತ್ತೆ. IFSC code ಅಂದರೂ ಕೂಡ ನಿಮ್ಮದು ಬ್ಯಾಂಕ್ ಸಮಸ್ಯೆ ಇರೋದು. ನಂತರ ಸ್ನೇಹಿತರೆ, ನಿಮ್ಗೆ ಇಲ್ಲಿ ಗಂಟೆ payment ಬಂದಿದ್ರೆ ಯಾರ್ಯಾರಿಗೆಲ್ಲ ಬಂದಿದೆ ಅಂತ ನೋಡಬೇಕು ಅಂದರೆ ಈ ಆಪ್ಷನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಪಾವತಿ ಯಶಸ್ವಿ ಪ್ರಕರಣಗಳು ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಬಂತು ಅಂದರೆ ನಿಮಗೆ ನೋಡ್ಬೋದು ಇಲ್ಲಿ ನಿಮ್ಮ ಗ್ರಾಮದ ಒಟ್ಟು ಯಾರಿಗೆಲ್ಲ ಪಹಣಿ ಅಥವಾ RTC ಇದೆಯೋ ಅವರ ಹೆಸರು ಮತ್ತು ಅವರ ಸರ್ವೆ ನಂಬರು ಮತ್ತು ಯಾವ ಬೆಳೆಗೋಸ್ಕರ ಪರಿಹಾರ ಕೊಡ್ತಾ ಇದ್ದಾರೆ, ಅದ್ರ ಸಮೇತವಾಗಿ ನಿಮಗೆ ಯಾವ ದಿನಾಂಕದಂತೂ ಹಣ ಬಿಡುಗಡೆಯಾಗಿದೆ ಮತ್ತು ಎಷ್ಟು ಅಮೌಂಟು ಬಿಡುಗಡೆ ಆಗಿದೆ, ಸಕ್ಸಸ್ಫುಲ್ ಆಗಿದೆಯಾ ಫೇಲ್ಡ್ ಆಗಿದೆಯಾ ಅಂತ ರೀಸನ್ ಸಮೇತ ಕೊಡ್ತಾರೆ ಸ್ನೇಹಿತರೆ. ನೀವು ಈ ಮೆಥಡಲ್ಲಿ ನೀವು ಕೂಡ ನಿಮ್ಗೆ ಹಣ ಬಂದಿದೆಯೋ ಇಲ್ವೋ ಅಂತ ನೀವು ನಾನು ಹೇಳೋ ರೀತಿ ನೀವು ಫಾಲೋಅಪ್ ಮಾಡಿದ್ರೆ ಈ ಆಪ್ಷನ್ ಮುಖಾಂತರ ನೀವು ನಿಮ್ಮ ಹೆಸರನ್ನ ಸರ್ಚ್ ಮಾಡ್ಕೋಬೋದು ಸ್ನೇಹಿತರೆ. ಅಕಸ್ಮಾತ್ ನಿಮ್ಗೇನಾದ್ರು ಈ ಲೀಸ್ಟಲ್ಲಿ ನಿಮ್ಮ ಹೆಸರಿಲ್ಲ ಅಂತ ಅಂದರೆ ನಾನು ಮೊದಲೇ ತೋರಿಸಿದ ಹಾಗೆ ಯಾರಿಗೆಲ್ಲ ಅಕೌಂಟ್ ಇನ್ವ್ಯಾಲಿಡು ಮತ್ತು IFSC code miss match ಮತ್ತು ಸೀಡಿಂಗ್ ಆಗಿರಲ್ಲ, ನಿಮ್ಮದು NPCI mapping ಆಗಿರಲ್ಲ ಅಂಥವರೆಲ್ಲ ಕೂಡಲೇ ಹೋಗಿ ನಿಮ್ಮ ಬ್ಯಾಂಕಿಗೆ ಮಾಡ್ಕೊಳ್ಳಿ. ಈಗ ನೆಕ್ಸ್ಟು ಮಂತು ನಿಮಗೆ ಹಣ ಎರಡನೇ ಕಂತಿನ ಹಣ ಹಾಕುವ ಸಂಭವ ಇದೆ ಸ್ನೇಹಿತರೆ. ಯಾಕಂದರೆ ಕೇಂದ್ರ ಸರ್ಕಾರ ನಿಮಗೆ ಮೊದಲೇ ಹೇಳ್ದಂಗೆ ಸುಮಾರು 3,500 ಕೋಟಿ ರೂಪಾಯಿ ಹಣನ ಬಿಡುಗಡೆ ಮಾಡಿದೆ. ಇದು ಸ್ನೇಹಿತರೆ ಮಾಹಿತಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನಮಸ್ಕಾರ ಸ್ನೇಹಿತರೆ.